ಈ ರೂಟಿಗೆ ಸರ್ ಬೀದರ್ಲಿಂದ ಆರು ಗಂಟೆ ನಂತರ ಬಸ್ ಇಲ್ಲ ಸರ್. ಏನು ಆರು ಗಂಟೆವರೆಗೆ ಬರೋದು ಹೋಗೋದು, ಅರ್ಧ ಗಂಟೆಗೆ ಒಂದು ಅವ ಬರ್ತಾವ ಹೋಗ್ತಾವ. ಆರು ಗಂಟೆ ನಂತರ ನಮ್ಮ ಬೀದರ್ಲಿಂದ ಜಮ್ಗಿಗೆ ಬರ್ಲಕ್ಕೆ ಬಸ್ ಇಲ್ಲ. ಅದು ಒಂದು ಲಾಸ್ಟ್ ಒಂದು ಎರಡು ತಿಂಗಳ ಕೆಳಗೆ ಮಹಾರಾಜವಾಡಿ ಗ್ರಾಮಕ್ಕೆ ಒಂದು ನೈಟ್ ಔಟ್ ಬಸ್ ಕೇಳಿದೆವು ಸರ್. ಅದು ಏನೈತೆ ಸರ್, ಇನ್ನೂವರೆಗೂ ಬಂದಿಲ್ಲ.
ಸರ್, ಹಿಂಗೆ ಕೇಳ್ರಿ ಸರ್. ಈಗ ನೀವು ಹಾಲ್ಟಿಂಗ್ಗಿಂತ ಇನ್ನೊಬ್ರು ಕೇಳಿದ್ರು, ಹಾಲ್ಟಿಂಗ್ಗಿಂತ ಏನದ ಅಂದ್ರೆ ನಮ್ಗೆ ಔರಾದ ಬರೋಂಥ ಫೆಸಿಲಿಟಿ ಮಾಡಿಕೊಡ್ರಿ. ಹಾಲ್ಟಿಂಗ್ ಅಂದ್ರೆ ಮಷೀನ ಹೊಡಿರ್ತದೆ ಸರ್, ಅದರಿಂದ ಫಾಯ್ದಾ ಇಲ್ಲ ಅಂತ ನಾವು ಸಾದ್ರಿ ಸರು, ಸಂದೀಪ್ ಪಾಟೀಲು ಎಲ್ಲರೂ ಡಿಸ್ಕಸ್ ಮಾಡೀವಿ ಸರ್. ನಾವು ಮಾಡಿ ಬೀದರ್ಲಿಂದ ಅರವತ್ನಾಲ್ಕು ಅರವತ್ತೈದು ಅನುಸೂಚಿಯಲ್ಲಿ ಏನದ ಅಂತಂದ್ರೆ ಹೊಸದು ಫಾರಂಪುರ್ ರೆಡಿ ಮಾಡೀವಿ ಸರ್.
ಹ್ಮ್ ಹ್ಮ್
ಅದು ಒಂದೆರಡು ದಿನದಾಗ ಬರ್ತದೆ. ನೀವು ಬೇಕಾದ್ರೆ ಫೋನ್ ಮಾಡಿ ಕೇಳ್ಬೋದು.
ಹ್ಮ್
ಅದು ಒಂದು. ಮತ್ತು ಮುಂಜಾನೆ ಆ, ಸಾಯಂಕಾಲ ಐದು ಗಂಟೆಗೆ ಏನದ ಅಂದ್ರೆ ಅವರ ಸಂತಪುರ್ಲಿಂದ ಹೋಯ್ತಕ್ಕಂಥ ಜಮ್ಗಿಗೆ ಮಹಾರಾಜವಾಡಿ ವಯ ಮಾಡೀವಿ ಸರ್. ಫಾರಂಪುರ್ ನಾ ಎದುರು ಕುಂತು ಮಾಡ್ಸೀನಿ ಸರ್.
ಐದು ಗಂಟೆಗೆ ಅವರ ಸಂತೂರ್ಲಿಂದ.
ಹಾಂ ಸರ್. ಮಹಾರಾಜವಾಡಿ, ಜಮ್ಗಿ ಮಹಾರಾಜವಾಡಿ ಹೋಗಿ ವಾಪಸ್.
ಇಲ್ಲ, ಇನ್ನೊಂದು ವಿಷಯ, ಸಾಯಂಕಾಲ ಐದು ಆರು ಗಂಟೆ ನಂತರ ನಮ್ಗೆ ಜಂಗಿಗೆ ಬರ್ಲಕ್ಕೆ ಬಸ್ ಬೇಕಲ್ಲ ಬೀದರ್ಲಿಂದ.
ಆರು ಗಂಟೆ ಸರ್. ಅದಕ್ಕೆ ಬೀದರ್ದವರು ಅಡ್ಜಸ್ಟ್ ಮಾಡ್ಕೊಂತಂದ್ರೆ ಅದನ್ನು ಹೇಳಿನಿ, ಪ್ರಸ್ತಾವ ಇಟ್ಟೀನಿ ನಾ. ನೀವು ಕೇಳಿರಿ, ನಾ ಹೇಳಿನಿ.
ಇಲ್ಲ, ಅದೇ ಬಸ್ ಏನದ ಅಂತಂದ್ರೆ ಅಲ್ಲಿ ಅದು ಏಳು ಗಂಟೆಗೆ ಬಂದು ಜಂಗಿ ವಾಯ ಮಾಡ್ಕೊಂಡು ಹೋಗಿ ಮಹಾರಾಜವಾಡಿ ಹಾಲ್ಟ್ ಮಾಡಿದ್ರು ನಡೀತದೆ.
ಸರ್, ಅದು ಅದು ಡೇ ಔಟ್ ಇರ್ತದೆ ಸರ್.
ಮತ್ತು ಮುಂಜಾನೆ ಈ ಕಡೆ
ನೈಟ್ ಔಟೇ ಬೇರೆ, ಡೇ ಔಟೇ ಬೇರೆ, ಡೇ ಸರ್ವಿಸೇ ಬೇರೆ, ನೈಟ್ ಸರ್ವಿಸೇ ಬೇರೆ ಅಂತ ಹಿಂಗಿರ್ತಾವೆ ಸರ್.
ಏ ನಮಗೆ
ಅವು ಯಾವ ಸರ್ವಿಸ್ ನಮಗೆ ಅದು ಬೇಕಾಗಿಲ್ಲ, ನಮಗೆ ಜನರಿಗೆ ಬೇಕಾಗಿನ ಬಸ್ ಕೂಡ ಕುಂತು ಬರ್ಲಕ್ಕ.
ಅಲ್ಲ, ನಾನು ನಿಮ್ಗೆ ಅದಕ್ಕೆ ಅದಕ್ಕೆ ಏನಂತ ಸರ್, ಡೇ ಸರ್ವಿಸ್ನಾಗ ಡೇ ಔಟಿಗೆ ಕಿಲೋಮೀಟ್ರ್ ಭಾಳ ಜಾಸ್ತಿ ಇರ್ತದೆ ಸರ್. ನೈಟ್ ಔಟ್ ಮಾಡೋದು ಈಗ ಭಾಳ ಕಮ್ಮಿ ಆಗ್ಯದ ಸರ್.
ಹ್ಮ್
ನೈಟ್ ಔಟ್ ಅಂದ್ರೆ ನಾವಲ್ಲ ನೀವಲ್ಲ ಅನ್ನುವಂಥ ಪರಿಸ್ಥಿತಿ ಯಾರಿಗೂ ಒತ್ತಾಯ ಮಾಡ್ತಾರೆ ಸರ್.
ಜೋರಲ್ಲಿ ಉತ್ತರ ಕೊಡ್ರಿ ಅಣ್ಣಾರ ಸರ್, ಉತ್ತರ ಸ್ವಲ್ಪ ಜೋರಲ್ಲಿ ಕೊಡ್ರಿ.
ಸರ್ ಸರ್, ನೈಟ್ ಔಟ್ ಮಾಡೋದು ವರ್ಕರ್ಸ್ಗಳ ಸಂಖ್ಯೆ ಭಾಳ ಕಡಿಮೆ ಆಗ್ಯದ ಸರ್.
ಹಾಂ.
ಈಗ ಅವರಿಗೆ ಎಲ್ಲ ಓ ಟಿ ಮಾಡಬೇಕು, ದಿನ ಮಾಡಬೇಕು, ಹೋಗಬೇಕು ಅನ್ನುವಂಥದ್ದು ಇರ್ತದೆ ಸರ್. ಅದ್ರಾಗೂ ಮತ್ತೇನಾದ್ರು ಸಮಸ್ಯೆ ಅಂದ್ರೆ ಹಾಲ್ಟಿಂಗ್ಗಿಂತನೂ ಅವ್ರಿಗೆ ನಾವು ಅಡ್ಜಸ್ಟ್ ಮಾಡಿ, ಈ ಹಾಲ್ಟಿಂಗ್ ಮಾಡಿದೇವು ಅಂದ್ರೆ ನಿಮ್ಗೆ ಸವಲತ್ತು ಆಗಲ್ಲ ನೋಡ್ರಿ ಅಂತ ಹೇಳಿದೇವು ಸರ್. ಅವ್ರು ಹೇಳ್ಯಾರ. ಆಲ್ರೆಡಿ ಫಾರಂಪುರ್ ರೆಡಿ ಮಾಡೀವಿ ಸರ್.
ಆಯ್ತು, ಇನ್ನೊಂದು ವಿಷಯ, ಲಾಸ್ಟ್ ಒಂದು ಎರಡು ಮೂರು ನಾಲ್ಕು ತಿಂಗಳ ಕೆಳಗೆ.